ಬಾ ಬೇಗ ಮನಮೋಹನ ಪ್ರಿಯ, ಬಾ ಬೇಗ ಮನಮೋಹನ, ಬಾ ಬೇಗ ಮನಮೋಹನ. ಕಾಮಿನಿ ಕರೆ ಪಿಡಿದು ಮೋಹದ ನಗೆ ಬೀರಿ, ಕಾಮಿನಿ ಕರೆ ಪಿಡಿದು ಮೋಹದ ನಗೆ ಬೀರಿ, ಆಡಿದ ಮಾತುಗಳೇನಾದವೋ, ಆಡಿದ ಮಾತುಗಳೇನಾದವೋ, ಎನ್ನಾಣೆ ಈ ಬಾಧೆ ನಾ ತಾಳೆನು, ಎನ್ನಾಣೆ ಈ ಬಾಧೆ ನಾ ತಾಳೆನು. ರಮಣಿ ರಮಣ ಬಲಿದ ಮೇಲೆ ಸುಮನ ಮೇಲೆ ಇಂದು ಎನಗೆ, ರಮಣಿ ರಮಣ ಬಲಿದ ಮೇಲೆ ಸುಮನ ಮೇಲೆ ಇಂದು ಎನಗೆ, ರಮಣಿ ಒಲಿದೆ ಬಲಿದ ವೇಳೆ ಸುಮನ ವೇಳೆ ಇಂದು ಎನಗೆ, ರಮಣಿ ರಮಣ ಒಲಿದ ಮೇಲೆ ಸುಮಧುರ ಅನಿಲಧಾರೆ ಎಂದು ಎನಗೆ ಬಾ ಬೇಗ. ವಾಸುದೇವ ಪ್ರಿಯ ಬಾ ಬೇಗ,
ರುಕ್ಮಿಣಿ, ಆಹಾ
ಸ್ವಾಮಿ ಬಾ ಬೇಗ ಮನಮೋಹನ, ಪ್ರಿಯ ಬಾ ಬೇಗ ಮನಮೋಹನ, ಬಾ ಬೇಗ ಪ್ರಿಯ ಬಾ ಬೇಗ ಸ್ವಾಮಿ ಬಾ ಬೇಗ ಮನಮೋಹನ. ವಾಸುದೇವ, ಹಾಗಾದರೆ ಯುದ್ಧವು ನಿಶ್ಚಯವಾಯಿತೇನು?
ರುಕ್ಮಿಣಿ,
ದೇವ
ನಂದು ಗಾನಕ್ಕೆ ಮನಸೋತೆಯ, ಮುರಳಿಯ ಗಾನಕ್ಕೆ ಮನಸೋತೆಯ. ನನ್ನ ರುಕ್ಮಿಣಿ, ನನ್ನ ಮನದಲ್ಲಿ ಆಸೆಯ ನೀ ತಂದೆಯ, ಮನದಲ್ಲಿ ಆಸೆಯ ನೀ ತಂದೆಯ, ಮುರಳಿಯ ಗಾನಕ್ಕೆ ಮನಸೋತೆಯ.
ದೇವ ಪರಮಾತ್ಮ
ರುಕ್ಮಿಣಿ, ಯಮುನ ತೀರದಿ ನೀನಾದೆ ರಾಧೆ, ರಾಧೆಯ ಮನಕ್ಕೆ ಗೋಪಾಲ ನಾನಾದೆ. ಹೌದು ರುಕ್ಮಿಣಿ. ಯಮುನ ತೀರದಿ ನೀನಾದೆ ರಾಧೆ, ರಾಧೆಯ ಮನಕ್ಕೆ ಗೋಪಾಲ ನಾನಾದೆ. ಎನ್ನಯ ಬಳಿಗೆ ಓಡೋಡಿ ನೀ ಬಂದೆ, ಎನ್ನಯ ಬಳಿಗೆ ಓಡೋಡಿ ನೀ ಬಂದೆ, ಮುರಳಿಯ ಗಾನಕ್ಕೆ ಮನಸೋತೆಯ, ಮುರಳಿಯ ಗಾನಕ್ಕೆ ಮನಸೋತೆಯ. ನನ್ನ ರುಕ್ಮಿಣಿ ದೇವಿ, ನನ್ನ ಮನದಲ್ಲಿ ಆಸೆಯ ನೀ ತಂದೆಯ, ಮನದಲ್ಲಿ ಆಸೆಯ ನೀ ತಂದೆಯ, ಮುರಳಿಯ ಗಾನಕ್ಕೆ ಮನಸೋತೆಯ.
ಪರಮಾತ್ಮ, ಹಾ ದೇವ, ಆಹಾ, ಚೆಲುವಾದ ಚೆನ್ನಿಗರಾಯನು ನೀನು, ರಾಯನ ಪ್ರೀತಿಗೆ ವಶವಾದೆ ನಾನು.
ರುಕ್ಮಿಣಿ, ಆಹಾ, ಹೌದು
ಅಲ್ಲವೇ? ಆಹಾ, ಚೆಲುವಾದ ಚೆನ್ನಿಗರಾಯನು ನೀನು, ರಾಯನ ಪ್ರೀತಿಗೆ ವಶವಾದೆ ನಾನು. ನನ್ನೀ ಬಾಳಿಗೆ ಬೆಳಕಾಗಿ ಹೋದೆ, ನನ್ನೀ ಬಾಳಿಗೆ ಬೆಳಕಾಗಿ ಹೋದೆ, ಮುರಳಿಯ ಗಾನಕ್ಕೆ ಮನಸೋತೆನ ನನ್ನ ಪರಮಾತ್ಮ ವಾಸುದೇವ.
ರುಕ್ಮಿಣಿ ದೇವಿ,
ಮನದಲ್ಲಿ ಆಸೆಯ ನೀ ತಂದೆಯ, ಮನದಲ್ಲಿ ಆಸೆಯ ನೀ ತಂದೆಯ, ಮುರಳಿಯ ಗಾನಕ್ಕೆ ಮನಸೋತೆನ. ಪರಮಾತ್ಮ
ನಿನ್ನದೇ ಅನುರಾಗ ಅಲೆ ಅಲೆಯಾಗಿ ನನ್ನಿ ಹೃದಯಕ್ಕೆ ನೀ ಸೇರಿ ಹೋದೆ. ಹೌದು ರುಕ್ಮಿಣಿ, ನಿನ್ನದೇ ಅನುರಾಗ ಅಲೆ ಅಲೆಯಾಗಿ ನನ್ನಿ ಹೃದಯಕ್ಕೆ ನೀ ಸೇರಿ ಹೋದೆ. ನೀನೆ ಸತಿಯು ಪರಿಪೂರ್ಣಳಾಗಿ, ನೀನೆ ಸತಿಯು ಪರಿಪೂರ್ಣಳಾಗಿ, ಮುರಳಿಯ ಗಾನಕ್ಕೆ ಮನಸೋತೆಯ, ಮುರಳಿಯ ಗಾನಕ್ಕೆ ಮನಸೋತೆಯ. ನನ್ನ ರುಕ್ಮಿಣಿ ದೇವಿ, ನನ್ನ ಮನದಲ್ಲಿ ಆಸೆಯ ನೀ ತಂದೆಯ, ಮನದಲ್ಲಿ ಆಸೆಯ ನೀ ತಂದೆಯ, ಮುರಳಿಯ ಗಾನಕ್ಕೆ ಮನಸೋತೆಯ.
ಪರಮಾತ್ಮ, ಕಣ್ಣಲ್ಲಿ ಸರಸರ ನಾ ಓಡಿ ಬಂದೆ, ಉನ್ನ ಉಸಿರಲ್ಲಿ ಉಸಿರಾಗಿ ಹೋದೆ. ಕಣ್ಣಲ್ಲಿ ಕರೆದಾಗ ಸರಸರನಿ ನಾ ಬಂದೆ, ನನ್ನ ಉಸಿರಲ್ಲಿ ಉಸಿರಾಗಿ ನೀ ಬೆರೆತು ಹೋದೆ. ಎಲ್ಲವೂ ನೀನೆಂದು ನಾ ಹರಿತು ಹೋದೆ. ದೇವ, ಎಲ್ಲವೂ ನೀನೆಂದು ನಾರಿತು ಹೋದೆ. ಮುರಳಿಯ ಗಾನಕ್ಕೆ ಮನಸೋತೆನ, ಮುರಳಿಯ ಗಾನಕ್ಕೆ ಮನಸೋತೆನ ನನ್ನ ದೇವ ವಾಸುದೇವ. ಮನದಲ್ಲಿ ಆಸೆಯ ನೀ ತಂದೆಯ, ಮನದಲ್ಲಿ ಆಸೆಯ ನೀ ತಂದೆಯ, ಮುರಳಿಯ ಗಾನಕ್ಕೆ ಮನಸೋತೆನ, ಮುರಳಿಯ ಗಾನಕ್ಕೆ ಮನಸೋತೆನ. ಆ ಓ ಆ. ದೇವ, ಹಾಗಾದರೆ ಯುದ್ಧವು ನಿಶ್ಚಯವಾಯಿತೇನು?
ರುಕ್ಮಿಣಿ,
ನಾನು ಮೊದಲೇ ಹೇಳಲಿಲ್ಲವೇ, ಯುದ್ಧವೆಂದರೆ ಈ ನಿಮ್ಮ ಹೃದಯವು ನಲಿಯುವುದೆಂದು?
ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವಿಂದು ಅನಿವಾರ್ಯ. ಎಂತಹ ಯುದ್ಧ! ವಿಶ್ವ ಸೃಷ್ಟಿಯಲ್ಲಿ ಇಲ್ಲಿಯವರೆಗೂ ಎಲ್ಲಿಯೂ ನಡೆಯದ ಚಿಂತ ತ್ಯಾಕಾಂಡ ರುಕ್ಮಿಣಿ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಭೀಷ್ಮ, ದ್ರೋಣ, ಕೃಪಾ, ಕರ್ಣ, ಅಶ್ವತ್ಥಾಮ, ಕೃತವರ್ಮ ಮುಂತಾದ ಮಹಾರಥಿಕರು.
ಆಹಾ.
ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ. ರುಕ್ಮಿಣಿ, ಈ ಯುದ್ಧವು ಮುಗಿಯುವಷ್ಟರಲ್ಲಿ ಮಾನವ ಜೀವರಾಶಿಯಲ್ಲಿ ಎಷ್ಟು ಜನ ಜೀವಂತವಾಗಿ ಉಳಿಯುವರು ನಾ ಕಾಣೆ. ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ ರುಕ್ಮಿಣಿ.
ಪ್ರಭು, ಈ ಮಾನವ ಲೋಕವನ್ನು ಪ್ರಳಯಾವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೆಡಲೇಕೆ? ಶಾಂತಿ ಸಂಧಾನಕ್ಕೊಮ್ಮೆ ಪ್ರಯತ್ನಿಸು ದೇವ. ದೇವ,
ನಿನ್ನ ಅನುರೂಪ ಬಾಬಾ ತೋರುವ ಘನ ಮೃದುವಾಂತ ಸೊಬಗ ನೀಡುವ.
ನಿನ್ನ ಅನುರೂಪ ಬಾಬಾ ತೋರುವ ಘನ ಮೃದುವಾಂತ ಸೊಬಗ ನೀಡುವ ಶೃಂಗಾರ ಸಾರೆ ಸುರ ಸೌಖ್ಯಧಾರೆ, ಶೃಂಗಾರ ಸಾರೆ ಸುರ ಸೌಖ್ಯಧಾರೆ, ಬಾರೇ ನೀರೇ ಸರಸ ಕಲಾ ಚತುರೆ ಪ್ರಣಯ ಕಲಾ ಮೋಹಿನಿ ಭಾಮಿನಿ ಮಂಜುಳ ಭಾಷಿಣಿ ಮಧುರ ಸುಹಾಸಿನಿ ಪ್ರಣಯ ಕಲಾ ಮೋಹಿನಿ ಭಾಮಿನಿ. ನಿನ್ನ ಅನುರೂಪದ ಅಲೆಗಳು ನನ್ನ ಮನಸ್ಸನ್ನೇ ಸೆಳೆಯಿತು ಕಾಮಿನಿ. ನಿನ್ನ ಅನುರಾಗದ ಅಲೆಗಳು ನನ್ನ ಮನಸ್ಸನ್ನೇ ಸೆಳೆಯಿತು ಭಾಮಿನಿ. ಆನಂದದ ಮನೆ ಅನುರಾಗ ವದನೆ, ಆನಂದದ ಮನೆ ಅನುರಾಗ ವದನೆ, ಬಾರೇ ನೀರೇ ಸರಸ ಕಲಾ ಚತುರೆ ಪ್ರಣಯ ಕಲಾ ಮೋಹಿನಿ ಭಾಮಿನಿ ಮಂಜುಳ ಭಾಷಿಣಿ ಮಧುರ ಸುಹಾಸಿನಿ ಪ್ರಣಯ ಕಲಾ ಮೋಹಿನಿ ಭಾಮಿನಿ. ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೀತಮೆ. ಯುದ್ಧವಿಂದು ಅನಿವಾರ್ಯ. ಆದರೆ ಆ ಯುದ್ಧದಲ್ಲಿ ನಾನೊಂದು ಹೊಸ ಜಗತ್ತನ್ನು ನಿರ್ಮಿಸುವೆನು. ಈ ನನ್ನ ಸಮರಗೀತೆಯು ಮಾನವನಿಗೆ ಧರ್ಮದ ಪರಾಕಾಷ್ಠತೆಯನ್ನು ಬೋಧಿಸುವುದು. ರುಕ್ಮಿಣಿ, ವೀರರ ರಕ್ತದಿಂದ ಪೃಥ್ವಿಯ ಕಲುಷಿತವನ್ನು ತೊಳೆಯುವೆನು. ಕುರುಕ್ಷೇತ್ರದ ಒಂದೊಂದು ಧೂಳಿನ ಕಣವನ್ನು ರಕ್ತರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವೊಂದನ್ನು ನೆಡುವೆನು. ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ರಾಜನೀತಿ, ಧರ್ಮ ಮುಂತಾದ ಅನಗ್ಯ ಫಲಪುಷ್ಪಗಳನ್ನು ಜಗತ್ತಿಗೆ ನೀಡುವುದನ್ನು ನೀನೇ ನೋಡುವೆಯಂತೆ ಪ್ರೇಯಸಿ.
ಪರಮಾತ್ಮ
ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮಗಂಧ ಚಲ್ಲಿ ಆಡುವ ಆನಂದದಲ್ಲಿ ಪ್ರೇಮಾನುರಾಗದಲ್ಲಿ.
ದೇವ
ರುಕ್ಮಿಣಿ,
ಸ್ವಾಮಿ,
ರುಕ್ಮಿಣಿ, ಬಾಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚಲ್ಲಿ, ಆಡುವ ಆನಂದದಲ್ಲಿ ಪ್ರೇಮಾನುರಾಗದಲ್ಲಿ. ಬಾಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚಲ್ಲಿ, ಆಡುವ ಆನಂದದಲ್ಲಿ ಪ್ರೇಮಾನುರಾಗದಲ್ಲಿ. ನಿನ್ನನ್ನು ಕಂಡ ಕ್ಷಣವೇ ನಾ ಸೋತು ಹೋದೆನು, ಪಾಲ್ಗಡಲ ಚೆಲುವೆ ನಿನ್ನ ಮನಸಾರೆ ವರಿಸಿದೆನು. ನಿನ್ನನ್ನು ಕಂಡ ಕ್ಷಣವೇ ನಾ ಸೋತು ಹೋದೆನು, ಪಾಲ್ಗಡಲ ಚೆಲುವೆ ನಿನ್ನ ಮನಸಾರೆ ವರಿಸಿದೆನು. ಬಾ ಪ್ರೇಮ ಬಾಮಿನಿ ಮಾಧವನ ಸಿರಿಲತೆಯೇ, ಬಾ ಪ್ರೇಮ ಬಾಮಿನಿ ಮಾಧವನ ಸಿರಿಲತೆಯೇ, ಆನಂದವಾ ನೀಡು ಬಾ. ಆ ಆ. ದೇವಿ ರುಕ್ಮಿಣಿ, ನಿಜ ಅಲ್ಲವೇ?
ದೇವ ಪರಮಾತ್ಮ, ಹೌದು ಸ್ವಾಮಿ.
ಬಾಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚಲ್ಲಿ, ಆಡುವ ಆನಂದದಲ್ಲಿ ಪ್ರೇಮಾನುರಾಗದಲ್ಲಿ.
ನಿನ್ನಾಸೆಯಂತೆಯೇ ನೀಡುವೆನು ನಾವರವ, ನನ್ನಾಸೆಯಂತೆಯೇ ನೀಡುವೆಯ ನಿನ್ನ ಮನವ. ನಿನ್ನಾಸೆಯಂತೆಯೇ ನೀಡುವೆನು ನಾವಲವ, ನನ್ನಾಸೆಯಂತೆಯೇ ನೀಡುವೆಯ ನಿನ್ನ ಮನವ. ವಾ ಪ್ರೇಮ ಭಾಮಿನಿ ಮಾಧವನ ಸಿರಿಲತೆಯೇ, ವಾ ಪ್ರೇಮ ಭಾಮಿನಿ ಮಾಧವನ ಸಿರಿಲತೆಯೇ, ಆನಂದವಾ ನೀಡುಬಾ. ರುಕ್ಮಿಣಿ ದೇವಿ, ಹೌದಲ್ಲವೇ?
ಪರಮಾತ್ಮ ವಾಸುದೇವ, ಹೌದು ಸ್ವಾಮಿ.
ಬಾಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚಲ್ಲಿ, ಆಡುವಾನಂದದಲ್ಲಿ ಪ್ರೇಮಾನುರಾಗದಲ್ಲಿ, ಆಡುವಾನಂದದಲ್ಲಿ ಪ್ರೇಮಾನುರಾಗದಲ್ಲಿ. ಕಾಳಸರ್ಪ ಕಚ್ಚಿದವರನ್ನು ಮೃತ್ಯುಮುಖದಿಂದ ಸಂರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸಿದ ಹೊರತು ಮತ್ತೆ ಯಾವ ಉಪಾಯವಿಲ್ಲ ಪ್ರಿಯತಮೆ. ಆರ್ಯಾವರ್ತಕ್ಕೀಗ ಅಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸುರೆಯಿಂದ ಪ್ರಮತ್ತರಾದ ವೀರರ ನರನಾಡಿಗಳಲ್ಲಿ ರಕ್ತಾದಿತ್ಯವು ಹೆಚ್ಚಾಗಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ ರುಕ್ಮಿಣಿ, ಕಾಣಿಸಿಕೊಂಡಿದೆ. ಅದನ್ನು ರಕ್ತಕ್ಷಯದಿಂದ ನಾಶಪಡಿಸಿದ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ಪ್ರೇಯಸಿ.
ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ಧಿಕ್ಕಾರವಿರಲಿ. ವಾಸುದೇವ, ಈ ಯುದ್ಧವನ್ನು ನಿಲ್ಲಿಸಿ ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ.
ರುಕ್ಮಿಣಿ, ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು. ಆದರೆ ನನ್ನ ಈ ಕೊನೆ ಪ್ರಯತ್ನವೂ ವಿಫಲವಾಗುವುದು ಪ್ರೇಯಸಿ.
ಪ್ರಯತ್ನಿಸಿ ನೋಡಿ, ಸಫಲಗೊಳ್ಳುವುದು. ದೇವ, ಕುಸುಮನಯನ ಲೀಲಾ ಶ್ರೀ ರುಕ್ಮಿಣಿ ಲೋಲ ಕುಸುಮನಯನ ಲೀಲಾ, ಕುಸುಮನಯನ ಲೀಲಾ, ಶ್ರೀ ರುಕ್ಮಿಣಿ ಲೋಲ ಕುಸುಮನಯನ ಲೀಲಾ. ನಸುನಗೆ ಮನಕಾನಂದದ ಪದ ದೇವ, ನಸುನಗೆ ಮನಕಾನಂದದ ದಾಶಪಾಲ ಶೇಷ ಶಯನ ನಿನ್ನೆ ನಿರ್ಮಲ ಭಾವೆ ಧರ್ಮದ ಮೂಲ ಪರಮಾತ್ಮ.
ಆಹಾ,
ದಾಶಪಾಲ ಶೇಷ ಶಯನ ನಿನ್ನೆ ನಿರ್ಮಲ ಭಾವೆ ಧರ್ಮದ ಮೂಲ ಕುಸುಮನಯನ ಲೀಲಾ, ಶ್ರೀ ರುಕ್ಮಿಣಿ ಲೋಲ ಕುಸುಮನಯನ ಲೀಲಾ.
ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಮಂದರ ಗಿರಿಧರ ನರಸಿದಯಾಮಯ, ಮಂದರ ಗಿರಿಧರ ನರಸಿದಯಾಮ, ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ.
ದೇವ ಕೂರ್ಮವತಾರಿ ನಿನ್ನ ಮರ್ಮ ತಿಳಿದು ಬಾಳ್ವೆ ನಾನು ಧನ್ಯ.
ಆಹಾ,
ಕೂರ್ಮವತಾರಿ ನಿನ್ನ ಮರ್ಮ ತಿಳಿದು ಬಾಳ್ವೆ ನಾನು ಧನ್ಯ. ಶ್ಯಾಮಲ ವರ್ಣನೆ ನಿನ್ನ ಹಾ ಆ ಆ ಆ ಓ ಓ ಓ ಶ್ಯಾಮಲ ವರ್ಣನೆ ನಿನ್ನ ನಿರ್ಮಲ ಭಾವವೇ ಪ್ರೇಮ ಪ್ರಸಾದವೇ, ನಿರ್ಮಲ ಭಾವವೇ ಪ್ರೇಮ ಪ್ರಸಾದ ತಾಮಸಗೈಯದೆ ಭಾಮಿನಿ ನೀವುದು ಸ್ವಾಮಿ ವಸುದೆಯಲು ನೀ, ತಾಮಸಗೈಯದೆ ಭಾಮಿನಿ ನೀವುದು ಸ್ವಾಮಿ ವಸುದೆಳು ನೀ.
ತಾಮಸಗೈಯದೆ ಭಾಮಿನಿ ನೀವುದು ಸ್ವಾಮಿ ವಸುದೆಯಳು ನೀ. ಕುಸುಮನಯನ ಲೀಲಾ ಶ್ರೀ ರುಕ್ಮಿಣಿ ಲೋಲ ಕುಸುಮನಯನ ಲೀಲಾ. ಪರಮಾತ್ಮ,
ಗಂಧ ಪರಿಮಳವ ಧರಿಸಿ ಮಂದ ಆಸದಿಂದ ಎನ್ನ ವರಿಸಿ,
ದೇವ,
ಗಂಧ ಪರಿಮಳವ ಧರಿಸಿ ಮಂದ ಆಸದಿಂದ ಎನ್ನ ವರಿಸಿ, ಮನ ಮಂದಿರದಲ್ಲಿ ನೆಲೆಸೆ. ಆ ಆ ಓ ಓ ಓ ಮನ ಮಂದಿರದಲ್ಲಿ ನೆಲೆಸೆ, ಪ್ರಣಯಾನಂದದ ತಣಿರಸ ಬೀರುತ್ತ, ಪ್ರಣಯಾನಂದದ ತಣಿರಸ ಬೀರು, ಚೆಲುವಿನ ತಾರೆಯೇ ಬಲವನ್ನು ತೋರುತ್ತ ನಿಲುಕು ನೀಲಾಂಬರಿ, ಚೆಲುವಿನ ತಾರೆಯೇ ಒಲವನ್ನು ತೋರುತ್ತ ನಿಲ್ಕು ನೀಲಾಂಬರಿ, ಚೆಲುವಿನ ತಾರೆಯೇ ಒಲವನ್ನು ತೋರುತ್ತ ನಿಲುಕು ನೀಲಾಂಬರಿ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ, ಮಂದರ ಗಿರಿಧರ ನರಸಿದಯಾಮಯ, ಮಂದರ ಗಿರಿಧರ ನರಸಿದಯಾಮ, ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ, ನಯನ ಮನೋಹರಿಯೇ.